ಎಲ್ರಿಗೂ ನಮಸ್ಕಾರ ಸೊ ನಾನು ಸಿನಿಮಾ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಈ ಸಿನಿಮಾ ಇಲ್ಲಿ ತನಕ ಬಂದಿರೋದಕ್ಕೆ ಕೆಲವರು ಕನ್ನಡ ವ್ಯಕ್ತಿಗಳಿದ್ದಾರೆ ಸೊ ಅವ್ರ ಬಗ್ಗೆ ನಾನು ಮಾತಾಡೋಕೆ ಇಷ್ಟಪಡ್ತೀನಿ ಮೊದಲನೇದಾಗಿ ನಮ್ಮ ಪ್ರಶಾಂತ್ ನಾಯಕ್ ಸರ್ ಎಲ್ಲಿ ಅಲ್ಲಿದ್ದಾರೆ ಅಂಡ್ ಹಾ ಸರ್ ಬನ್ನಿ ಸರ್ ಬನ್ನಿ ಸರ್ ಬನ್ನಿ ಸರ್ ಪರವಾಗಿಲ್ಲ ಏ ಬನ್ನಿ ಸರ್ ಪರವಾಗಿಲ್ಲ ಸೊ ಪ್ರಶಾಂತ್ ನಾಯ್ಕ್ ಸರ್ ಮತ್ತೆ ಶ್ರೀನಿವಾಸ್ ಬಾಬು ಅಂತ ದೊಡ್ಡ ಎಲ್ಲರಿಗೂ ಗೊತ್ತಿರೋಂತದ್ದೇ ಅವರು ಸ್ವಲ್ಪ ವರ್ಕ್ ಇರೋದ್ರಿಂದ ಬಂದಿದೆ ಇವತ್ತು ಅಂಡ್ ನಮ್ಮ ಡಿಸ್ಟ್ರಿಬ್ಯೂಟರ್ ಬಿಟ್ರು ಗೌಡ್ರು ಸೊ ಇವ್ರು ಮೂರ್ ಜನದಿಂದ ಈ ಸಿನಿಮಾ ಇಲ್ಲಿ ತನಕ ಬಂದಿದೆ ಇವತ್ತು ಸಾಕಷ್ಟು ಒಂದು ಅಡಿಟರಿ ಅಡೆತಡೆಗಳೆಲ್ಲ ಆಯ್ತು ಸೊ ಅದೆಲ್ಲ ದಾಡ್ಕೊಂಡು ಬಂದಿರೋದಕ್ಕೆ ಕಾರಣ ಇವ್ರ ಮೂರ್ ಜನನೆ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಮ ಮೇಡಮ್ ಹೇಳಿದ್ರು ಕಣ್ಣ ಮುಚ್ಚೆ ಕಾಡೆಗೂಡೆ ನಾವು ಈ ಟೈಟಲ್ ಕೇಳಿದ ತಕ್ಷಣ ಚಿಕ್ಕ ವಯಸ್ಸದೊಂದು ನೆನಪಾಗುತ್ತೆ ಆಟ ಅಂತೆಲ್ಲ ಹೇಳಿದ್ರು ಹೌದು ಅದು ನಿಜನೇ ಬಟ್ ನಾನೆಲ್ಲೋ ಕೇಳಿರೋ ಅಂಥದ್ದು ಕಣ್ಣ ಮುಚ್ಚೆ ಕಾಡೆಗೋಡೆ ನಾವೇನು ಅದು ಹೇಳ್ತೀವಿ ಕಣ್ಣ ಮುಚ್ಚೆ ಕಾಡೆ ಗೋಡೆ ಉದ್ದಿನ ಮುಟ್ಟೆ ಉರುಳೆ ಹೋಯ್ತು ಅಕ್ಕಿ ಬಿಟ್ಟೆ ಬಿಟ್ಟೆ ನಿಮ್ಮ ಅಕ್ಕಿ ಓದ್ಕೊಳ್ಳಿ ಅಂತ ಏನು ಹೇಳ್ತೀವಿ ಸೊ ಅದು ಎಲ್ಲ ಕೇಳಿರೋಂಥದ್ದು ಅದು ಆಕ್ಚುಲಿ ಒಂದು ಸಾವಿನ ಗೀತೆ ಅಂತೆ ಸಾವಿನ ಗೀತೆ ಅಂತೆ ಸೊ ಪ್ರತಿಯೊಂದು ಲೆಟರ್ ಪ್ರತಿಯೊಂದು ಲೈನು ರಿಲೇಟೆಡ್ ಆಗುತ್ತೆ ಅದಕ್ಕೆ ಕಣ್ಣ ಮುಚ್ಚೆ ಕಾಡೆಗೂಡೆ ಕಣ್ಣು ಮುಚ್ಚಿದ್ರೆ ಕಾಡೆಗೂಡು ಉದ್ದಿನ ಮೂಟೆ ಉರುಳೆ ಹೋಯ್ತು ಉದ್ದಿನಂತ ಮನುಷ್ಯನ ಮೂಟೆ ಉರುಳೆ ಹೋಯ್ತು ಅಕ್ಕಿ ಬಿಟ್ಟೆ ಬಿಟ್ಟೆ ಪ್ರಾಣ ಪಕ್ಷಿಯನ್ನು ಹಾಕಿ ಬಿಟ್ಟೆ ನಿಮ್ಮಯ್ಯಕ್ಕಿ ಔತ ಕೊಡಿ ನಾವು ಬಿಟ್ವಿ ನೀವು ಹುಷಾರ ಕಾಪಾಡ್ಕೊಳ್ಳಿ ಯಾರಾದ್ರೂ ಕೂ ಕೂಕ ಅಂದ್ರೆ ಕೂಕನಕ್ಕೆ ಹೋಗ್ಬೇಡಿ ಬಂದ್ ಇಟ್ಕೊಂಡ್ಬಿಡ್ತಾರೆ ಸೊ ಆತರ ಈ ಚಿತ್ರದಲ್ಲೂ ಅಷ್ಟೇ ಕೆಲವೊಂದು ಸನ್ನಿವೇಶಗಳು ನಮ್ಮ ಹೀರೋ ಹೀರೋಯಿನ್ ಫೇಸ್ ಮಾಡೋದಂತ ಆಗಿರ್ಬೋದು ಕೆಲವೊಂದು ಸಿಚುವೇಶನ್ಗಳು ಇದಕ್ಕೆ ರಿಲೇಟೆಡ್ ಆಗಿರುವಂಥದ್ದು ಕೆಲವು ಇದಾವೆ ಸೊ ಅದನ್ನ ನಾವು ಬೇಸಾಗಿ ಇಟ್ಕೊಂಡು ಕಣ್ಣ ಮುಚ್ಚಗೊಡೆ ಅನ್ನೋ ಒಂದು ಟೈಟಲ್ ಮಾಡ್ಕೊಂಡಿದೀವಿ ಅಂಡ್ ಈ ಅದ್ಭುತವಾದಂತ ಟೈಟಲ್ ಕೊಟ್ಟಂತ ನಮ್ಮ ಡೈರೆಕ್ಟರ್ಗೆ ನಾವು ಥ್ಯಾಂಕ್ಸ್ ಹೇಳಬೇಕು ಸೊ ನಮ್ಮ ಪಾತ್ರ ಬಗ್ಗೆ ಸೊ ನಂದು ನೆಗೆಟಿವ್ ರೋಲ್ ಮಾಡಿದ್ದೀನಿ ವಿದ್ಯುತ್ ಅಂತ ನನ್ನ ಕ್ಯಾರೆಕ್ಟರ್ ಬಂದು ಸರ್ ನೆಗೆಟಿವ್ ಯಾಕೆ ಅಂದ್ರೆ ಆತರ ಅಂತೇನಿಲ್ಲ ಒಂದು ನನಗೆ ಆಕ್ಟಿಂಗ್ ಅನ್ನೋದು ಇಂಟ್ರೆಸ್ಟ್ ಅಷ್ಟೇ ಹೀರೋನೇ ಆಗ್ಬೇಕು ನೆಗೆಟಿವ್ ಆಗ್ಬೇಕು ಅಂತ ಅನ್ನೋದೇನು ಫಸ್ಟ್ ಫಿಲಂ ಯಾವ್ದಾದ್ರು ಸರಿ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಮಾಡಿದ್ದೆ ಆತರ ಏನು ಅನ್ಸಿಲ್ಲ ಹೌದು ಒಂದ್ ಸ್ವಲ್ಪ ಫಸ್ಟ್ ಫಿಲಂ ಅಲ್ವಾ ಒಂಚೂರು ಇಮ್ಯಾ ಒಂದು ಇಮಾಜಿನೇಷನ್ ಇರಲ್ಲ ಇಷ್ಟೇ ಇರುತ್ತೆ ಅಷ್ಟೇ ಇರುತ್ತೆ ಅಂತ ನೋಡ್ಕೊಂಡು ಮಾಡೋ ಟೈಮಲ್ಲಿ ಒಂದು ಸ್ವಲ್ಪ ಆಗಿಬಿಟ್ಟು ನಾವು ತಡ್ಕೊಳ್ಳೋ ಅಂಥದ್ದು ಓರ್ ಸರ್ ಆಲ್ಮೋಸ್ಟ್ ಎಲ್ಲ ಆಗಿದೆ ಸರ್ ಅಂದ್ರೆ ರಿಲೀಸ್ ಹಂತಕ್ಕೂ ಬಂದಿದೆ ಇನ್ನು ಸೆನ್ಸರ್ ಎಲ್ಲ ಇಲ್ಲ ನಂದ ನಮ್ಮ ಡೈರೆಕ್ಟರ್ ಥ್ಯಾಂಕ್ ಯು ಸೊ ಅಲ್ಲ ಇನ್ನೊಬ್ರು ಪ್ರೊಡ್ಯೂಸರ್ ಇದ್ದಾರೆ ಮೇಡಮ್ ಅವ್ರನ್ನ ಒಂದೆರಡು ಮಾತು ಮಾತಾಡ್ಸೋಣ ಅನಿತಾ ವೀರೇಶ್ ಕುಮಾರ್ ಅವರು ಯಜಮಾನ್ರಿಗೋಸ್ಕರ ಸಿನಿಮಾನೇ ಪ್ರೊಡ್ಯೂಸ್ ಮಾಡ್ಬಿಟ್ರಲ್ಲ ನೀವು ಯಾಕೆ ಅಂತ ಹೇಳಿ ಎಲ್ರಿಗೂ ನಮಸ್ಕಾರ ಮೊದಲೇ ಹೇಳಿದಾಗೆ ನಮ್ಮ ಯಜಮಾನರಿಗೆ ಸಿನಿಮಾ ಅನ್ನೋದು ಒಂದು ಹತ್ತು ಹನ್ನೊಂದು ವರ್ಷದ ಕನಸು ಎಲ್ಲೂ ಅವಕಾಶ ನಮಗೆ ಕರೆದು ಕೊಡೋರು ಯಾರೂ ಇಲ್ಲ ಅನ್ನೋ ಪರಿಸ್ಥಿತಿಲಿ ನಾವಿದ್ದೀವಿ ನಮ್ಮ ಅವಕಾಶನ ನಾವೇ ಹುಟ್ಟಾಕೋಬೇಕು ಅನ್ನೋದು ಅವ್ರದ್ದು ತಾತ್ಪರ್ಯ ಆಗಿತ್ತು ಅದಕ್ಕೋಸ್ಕರ ನಾನು ಅವ್ರ ಜೊತೆಯಾಗಿ ನಿಂತಿದ್ದೀನಿ ಅಷ್ಟೇ ಹೊರ್ತು ನನ್ನ ಹೆಚ್ಚಿನ ಕೊಡುಗೆ ಏನಿಲ್ಲ ಅವ್ರಿಗೆ ಸಹಕಾರ ಕೊಡೋದು ಅವ್ರ ಜೊತೆಗೆ ನಿಲ್ಲೋದು ನನ್ನ ಕರ್ತವ್ಯ ಆಗಿದೆ ಹಾಗೆ ನನ್ನ ಪ್ರೀತಿ ಕೂಡ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸತಿಪತಿಗಳಲ್ಲೊಂದಾದ ಭಕ್ತಿ ಹಿತ ಒಪ್ಪುದು ಶಿವಂಗೆ ಅಂತೆ ನಮ್ಮ ಯಜಮಾನ್ರಿಗೆ ಸಿನಿಮಾನೇ ಅಲ್ಲ ಅದಕ್ಕೆ ಸತಿಪತಿಗಳು ಇಬ್ಬರು ಒಂದಾಗಿ ಆ ಸಿನಿಮಾಗೆ ದುಡಿತೀವಿ ಅಷ್ಟೇ ಎಲ್ರಿಗೂ ಥ್ಯಾಂಕ್ಸ್ ಥ್ಯಾಂಕ್ ಯು ಅನಿತಾ ಅವರೇ ತುಂಬ ಚೆನ್ನಾಗಿ ಹೇಳಿದ್ರಿ ಓಕೆ ಇನ್ನ ನಮ್ಮ ಡಿಸ್ಟ್ರಿಬ್ಯೂಟರ್ಸ್ ಅವರು ಮ ವೆಂಕಟ ಅವರ ಮಾತೆ ಓಕೆ ನಮ್ಮ ಸಂಗೀತ ನಿರ್ದೇಶಕರು ಕೊಡೋಣ ಸಂತೋಷ್ ಜೋಶ್ವ ಅವರು ಮ್ಯೂಸಿಷಿಯನ್ ಅವರು ಬೇಸಿಕಲಿ ಗಿಟಾರ್ ರೆಸ್ಟ್ ಡೈರೆಕ್ಟರ್ ಮೇಡಮ್ ನಾನು ಲಾಸ್ಟ್ ಅಲ್ಲಿ ಮಾತಾಡ್ತೀನಿ ಮೇಡಂ ನಮ್ಮ ಮಾಹಿತಿ ಕೊಡಿ ನಟರಾಜ್ ಅಂತ ಹೇಳಿದ್ರು ಅಣ್ಣಾatro एक्चुअली ಈ ಸಿನಿಮಾ ಸ್ಟಾರ್ಟ್ ಮಾಡಿದ್ದು ತುಂಬ ವರ್ಷಗಳ ಹಿಂದೆ ಅಂದ್ರೆ ಲಾಕ್ ಡೌನ್ ಸ್ಟ್ರಗಲ್ ಮಾಡ್ಕೊಂಡ್ಕೊಂಡ್ಬಂದು ಪ್ರೊಡ್ಯೂಸರ್ ಆವಾಗ್ಲೂ ಹೇಳಿದ್ರು ತುಂಬಾ ಅಡೆತಡೆಗಳು ಬಂತು ಅಂತ ಹೇಳಿ ಗೊತ್ತಿರಬಹುದು ಲಾಕ್ ಡೌನ್ ಹೇಗಿತ್ತು ಸಿಚುವೇಶನ್ಗಳು ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊಂಡು ಈ ಅಂತ ತಲುಪಿದೀವಿ ನಮ್ಮ ಪ್ರೊಡ್ಯೂಸರ್ತಿಪತಿಗಳು ಕಾರಣ ಮತ್ತೆ ನಮ್ಮ ಹೀರೋ ಹೀರೋಯಿನು ಈಗ ಕೈ ನಮ್ಮ ಡಿಸ್ಟ್ರಿಬ್ಯೂಟರ್ ಅಂತ ಹೇಳಿದ್ರು ನಮ್ಮ ತುಂಬಾ ಹಳೆ ಪರಿಚಯದವರು ಇವರೆಲ್ಲ ಸಹಕಾರದಿಂದ ಇಲ್ಲಿವರು ಬಂದಿದ್ದೀವಿ ಸರ್ ಸಿನಿಮಾ ಒಂದು ಕತೆ ಒಂದು ಸಸ್ಕಾಂತ್ ಕತೆ ಅಂದರೆ ಈಗಿನ ಟ್ರೆಂಡಿಗೆ ಏನು ಬೇಕೋ ಆ ಥರ ಕತೆ ಬಂದಿದೆ ಅಂದರೆ ಒಂದು ಮರಡೂರ್ ಮಿಸ್ಟ್ರಿಕ್ಟ್ ಒಂದು ಕೊಲೆ ಸುತ್ತ ನಡೆಯುವಂತ ಕತೆ ಸರ್ ಸರ್ ಹದಿನೈದು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇದ್ದೀನಿ ಅಂದರೆ ಕನ್ನಡ ಮತ್ತು ತುಳು ಸಿನಿಮಾ ಇಂಡಸ್ಟ್ರಿಗಳಲ್ಲಿ ವರ್ಕ್ ಮಾಡಿ ಇದಕ್ಕಿಂತ ಮುಂಚೆ ಪಾಪಿ ಚಿರೋ ಒಂದು ಸಿನಿಮಾ ಮಾಡಿದ್ದೆ ಇದು ಎರಡೇ ಸಿನ್ಮಾ ಸರ್ ಮಂಗಳೂರು ಮತ್ತು ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ಮಂಗಳೂರಲ್ಲೇ ಜಾಸ್ತಿ ಮಾಡಿದ್ದು ರಾಘಣ್ಣ ಅವರ ಎಪಿಸೋಡ್ ಮಾತ್ರ ಬ್ಯಾಂಗ್ಳೂರಲ್ಲಿ ಮಾಡಿದ್ವಿ ಪುಟ್ಟಣ್ಣ ಸ್ಟುಡಿಯೋ ಸರ್ ಅವ್ರದ್ದು ಒಂದು ರಿಟೈರ್ಡ್ ಡಾಕ್ಟರ್ ಕ್ಯಾರೆಕ್ಟ್ರು ಅವರು ರಿಟೈರ್ಡ್ ಆಗೋದಿನ ಒಂದು ಬಾಡಿನ ಪೋಸ್ಟ್ಮಾರ್ಟಮ್ ಮಾಡಿರ್ತಾರೆ ಅಲ್ಲಿಂದ ಕತೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಇಲ್ಲ ಸರ್ ಕೆಲವೊಂದು ಜನ ಬರ್ತಾರೆ ಶೂಟ್ ಮಾಡಿದ್ದು ಅಲ್ಲಿ ಲೊಕೇಶನ್ ಅಲ್ಲಿ ಸರ್ ಜಾಸ್ತಿ ಮಂಗ್ಳೂರ್ ಅಲ್ಲಿಯ ನೆಟಿವಿಟಿ ಬೇಕು ಅಂತ ಹೇಳಿ ಅಲ್ಲಿ ಅವರು ಇದ್ದಾರೆ ಸರ್ ನಾನು ತುಳು ಇಂಡಸ್ಟ್ರಿಲಿ ವರ್ಕ್ ಮಾಡಿದ್ರಿಂದ ಅಲ್ಲಿ ಸ್ವಲ್ಪ ಕೊಡನಾಟ ಜಾಸ್ತಿ ಹಾಗಾಗಿ ಸರ್ ಅಂದ್ರೆ ಅಲ್ಲಿ ಜನ ಅಂತ ಕತೆ ಅಲ್ಲ ಅದಕ್ಕೆ ಬಿಕಾಸ್ ಅಲ್ಲಿ ಕಾಮಿಡಿ ಇಷ್ಟಪಡ್ತಾರೆ ಇದು ಕಾಮಿಡಿ ಜೊತೆಗೆ ಸಸ್ಪೆನ್ಸ್ ಸಸ್ಪೆನ್ಸ್ಫುಲರ್ ಇರುವಂತ ಕತೆ ಹಾಗಾಗಿ ಅಲ್ಲಿ ಜನ ಸ್ವಲ್ಪ ನೋಡೋಣ ಅಲ್ಲಿ ರೆಸ್ಪಾನ್ಸ್ ನೋಡ್ಕೊಂಡು ನೆಕ್ಸ್ಟ್ ಮಾಡೋಣ ಸರ್ ಹೀರೋ ಬಂದು ಪ್ರೈವೇಟ್ ಡಿಟೆಕ್ಟಿವ್ ಹೀರೋಯಿನ್ ಅದು ನೀವು ಸಿನಿಮಾದಲ್ಲೇ ನೋಡ್ಬೇಕು ಸರ್ ಹೀರೋಯಿನ್ ಕ್ಯಾರೆಕ್ಟರ್ ಅಲ್ಲ ಅಲ್ಲಿ ಲಾಸ್ಟಲ್ಲಿ ಟೀಸರ್ ಒಂದು ವಾಯ್ಸ್ ಅನ್ಸುತ್ತೆ ಅದು ಹೀರೋಯಿನ್ ವಾಯ್ಸ್ ವಾಯ್ಸು ಅಂದ್ರೆ ಈರೋದ್ ಗರ್ಲ್ಫ್ರೆಂಡ್ ಅದು ಅದಲ್ಲ ಅದು ಗರ್ಲ್ ಫ್ರೆಂಡ್ ಸರ್ ಅದೊಂದು ಸಾಂಗು ಪ್ಲಸ್ ಏನಂದ್ರೆ ಪ್ರೀತಿಗೆ ಒಂದು ಸಿಂಬಲ್ಲೇ ಪಾರಿವಾಳ ಆರ್ಟ್ ಅದು ಇವತ್ತಿಂದ ಅಲ್ಲ ತುಂಬಾ ವರ್ಷದಿಂದ ಅದೇ ಇದೆ ಅಂದ್ರೆ ಈಗ ಮೆಸೇಜು ಆಂಡ್ರಾಯ್ಡ್ ಫೋನ್ ಎಲ್ಲ ಇದೆ ಮುಂಚೆ ಇದ್ದಿದ್ದು ಪ್ರೀತಿನ ತಲುಪ್ಬೇಕು ಅಂದರೆ ಪಾರಿವಾಳ ಯಾಕೆ ಒಂದು ಸಿಂಬಲ್ ಅದೇನೇ ಅಲ್ಲ ಸರ್ ಈಗಿನ ಟ್ರೆಂಡ್ ಅನ್ನೋದು ಬೇರೆ ಅಲ್ಲ ಒಂದು ಸಾಂಗ್ ಸಾಂಗಲ್ಲಿ ಇರೋದು ಅಷ್ಟೇ ಬಟ್ ಮುಂಚೆ ಹೇಳೋದಲ್ಲ ಸರ್ ಪ್ರೀತಿಗೆ ಒಂದು ಸಿಂಬಲ್ಲು ಈ ತಾಜ್ ಮಲ್ಯೋ ಆರ್ಟೆಗೋ ಪಾರಿವಾಳ ಕೂಡ ಅದೇ ಆ ಥರ ಎರಡು ಮನಸ್ಸುಗಳನ್ನ ಕಾಂಟ್ಯಾಕ್ಟ್ ಮಾಡೋದು ಈಗ ಪ್ರೆಸೆಂಟ್ ಆ್ಯಂಡ್ರಾಯ್ಡ್ ಫೋನ್ ಇದೆ ಇನ್ಸ್ಟಾಗ್ರಾಮ್ ಇದೆ ಇದಿದೆ ವಾಟ್ಸಪ್ ಇದೆ ಮುಂಚೆ ಏನಿತ್ತು ಸರಿ ಮಾಡಿದ್ರಿ ಆದಿಗೋಸ್ಕರ ಹಾಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರಿ ಓತ್ತರ್ ತನ ಇಡಲಿ ಒಕ್ಷಿ ಸರಿ ಹೀರೋಯಿನ್ ಮೇಲೆ ಬಾಳರ್ ಪಾತ್ರದ ಮೇಲೆ ಸರಿ ಕರೆಕ್ಟ್ ಇದೆ ಅದು ಹೀರೋಯಿನ್ ಏನ್ ಮಾಡ್ಬೇಕು ಸರ್ ಇಲ್ಲ ಇಲ್ಲ ಸರ್ ಓದಲ್ವಾ ಸರ್ ಡಿಸ್ಟಿಬ್ಯೂಟರ್ ಹತ್ರ ಮಾತಾಡಿಕೊಂಡು ಈಗ ಅಪ್ಲಾನ್ ಮಾಡಬೇಕು ಅಂದ್ರೆ ಆಲ್ಮೋಸ್ಟ್ ಜನವರಿ ಎರಡು ಸಾವಿರ ಸರ್ ಒಂದು ಮ್ಯೂಸಿಕ್ ಸಂತೋಷ್ ಜೋಶ್ ಅವರು ಮಾಡಿದ್ದಾರೆ ಇನ್ನೊಂದು ವಿಜಿತ್ ಕೃಷ್ಣ ಅಂತ ಹೇಳಿ ಲಂಕಾಸುರ ಸಿನಿಮಾ ಡ್ಯೂಸಿಕ್ ಮಾಡಿದ್ರು ಫಾರ್ ಮಾಡಿದ್ರು ನಮ್ಮ ನಾಯಕ ನಟರನ್ನ ಮಾತಾಡ್ಸೋಣ ಅಥರ್ವ ಪ್ರಕಾಶ್ ಅವರು ಇವರು ಮೊದಲ ಸಿನಿಮಾ ಇದು ಮೂರನೇ ಸಿನಿಮಾ ಕನ್ನಡದಲ್ಲಿ ಮ್ಯಾನ್ ಆಫ್ ದ ಮ್ಯಾಚ್ ಭಾವಪೂರ್ಣ ಆದ್ಮೇಲೆ ಕಣ್ಣ ಮುಚ್ಚೆ ಕಾಡೆಗುಡೆ ತುಳು ಫಿಲಂ ನಲ್ಲಿ ಇವರು ಎಂಟು ತುಳು ಫಿಲಂ ನಲ್ಲಿ ಆಕ್ಟ್ ಮಾಡಿದ್ದಾರೆ ಬೇಸಿಕಲಿ ಮಂಗಳೂರಿನಿಂದ ಈಗ ಕನ್ನಡದ ಮೂರನೇ ಸಿನಿಮಾ ಕಣ್ಣ ಮುಚ್ಚೆ ಕಾಡೆಗುಡೆ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನಮ್ಮ ಪ್ರೊಡ್ಯೂಸರ್ ಹಾಗೂ ಡೈರೆಕ್ಟರ್ ಸರ್ಗೆ ಈ ಒಂದು ಅವಕಾಶಕ್ಕೆ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಯಾಕೆಂದರೆ ರಾಘವೇಂದ್ರ ರಾಜ್ಕುಮಾರ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಹಾಗೂ ಅವ್ರ ಜೊತೆ ಕೆಲಸ ಮಾಡೋದೇ ನಂಗೆ ತುಂಬ ತುಂಬ ಖುಷಿ ಕೊಟ್ಟಿರೋ ವಿಚಾರ ಸೊ ಅದಕ್ಕೆ ಥ್ಯಾಂಕ್ ಯು ಸೋ ಮಚ್ ಹಾಗೆ ಈ ಸಿನಿಮಾದಲ್ಲಿ ಒಂದು ಒಬ್ಬ ಪ್ರೈವೇಟ್ ಡಿಟೆಕ್ಟಿವ್ ಡಿಟೆಕ್ಟಿವ್ ರಾಮ್ನ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಸೊ ನನ್ನ ಡೈರೆಕ್ಟರ್ ಹೇಳಿದಂಗೆ ಒಂದು ಮರ್ಡರ್ ಮಿಸ್ಟ್ರಿ ಮೇಲೆ ಒಂದು ಮರ್ಡರ್ ಆದಮೇಲೆ ಯಾವ ಥರ ಈ ನನ್ನ ಕ್ಯಾರೆಕ್ಟರು ಮತ್ತು ಹೀರೋಯಿನ್ ಕ್ಯಾರೆಕ್ಟರು ರಿವಲ್ವ್ ಆಗೋದು ಇದೆ ಈ ಸಿನಿಮಾ ಕತೆ ಸೊ ನಿಮ್ಮೆಲ್ಲ ಮಾಧ್ಯಮ ಮತ್ತು ಮಿತ್ರರ ಸಪೋರ್ಟ್ ಹಾಗೂ ಆಶೀರ್ವಾದ ನಮಗೆ ಯಾವಾಗ್ಲೂ ಬೇಕು ಸೊ ಥ್ಯಾಂಕ್ ಯು ಸರ್ ಮೂರನೇ ಸಿನಿಮಾ ಸರ್ ಫಸ್ಟ್ ಸಿನಿಮಾ ಮ್ಯಾನ್ ಆಫ್ ದ ಮ್ಯಾಚ್ ಅದಾದಮೇಲೆ ಭಾವಪೂರ್ಣ ಸತ್ಯಪ್ರಕಾಶ್ ಅವ್ರದ್ದು ಮ್ಯಾನ್ ಆಫ್ ದ ಮ್ಯಾಚ್ ಮತ್ತೆ ಚೇತನ್ ಮುಂಡಾಡಿ ಅವ್ರದ್ದು ಭಾವಪೂರ್ಣ

ನಾಯಕಿನ್ ಕನ್ನಡದಲ್ಲಿ ಇವರ ಮೊದಲ ಸಿನಿಮಾ ಎರಡು ತುಳು ಮೂವಿನಲ್ಲಿ ಆಕ್ಟ್ ಮಾಡಿದ್ದಾರೆ ಅಂಡ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಕಾಂತಾರ ಸಿನಿಮಾದಲ್ಲಿ ಸಪ್ತವಿಗೌಡ ಅವರ ಪಾತ್ರ ತುಳಿನಲ್ಲಿ ಇವರ ವಾಯ್ಸ್ ಓವರ್ ಕೊಟ್ಟಿರೋದು ಸೊ ವಾಯ್ಸ್ ಓವರ್ ಆರ್ಟಿಸ್ಟ್ ಕೂಡ ಓವರ್ ಟು ಪ್ರಾರ್ಥನಾ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಪ್ರಾರ್ಥನಾ ಮೂಲತಃ ಮಂಗಳೂರು ಹುಡುಗಿ ನಾನು ಮ್ಯಾಮ್ ಹೇಳಿದಾಗೇ ಥಿಯೇಟರ್ ಆರ್ಟಿಸ್ಟ್ ಅದಾದ್ಮೇಲೆ ಎರಡು ತುಳು ಸಿನಿಮಾ ಮಾಡಿದ್ದೇನೆ ಕನ್ನಡದಲ್ಲಿ ಇದು ನನ್ನ ಮೊದಲನೇ ಸಿನಿಮಾ ಸೊ ಫಸ್ಟ್ ಆಫ್ ಆಲ್ ಯಾ ನಮ್ದು ಪ್ರೊಡ್ಯೂಸರ್ ಸರ್ಗೆ ಮತ್ತೆ ಡೈರೆಕ್ಟರ್ ಸರ್ ನಟರಾಜ್ ಸರ್ಗೆ ಥ್ಯಾಂಕ್ ಯು ಅಂತ ಹೇಳ್ತೇನೆ ಮೊದಲನೇ ಸಿನಿಮಾದಲ್ಲಿ ದೊಡ್ಡ ಮನೆ ಅವರ ಜೊತೆ ಆಕ್ಟ್ ಮಾಡಬೇಕಂತ ಎಲ್ಲರ ಕನ್ಸಿರ್ತದೆ ಸೊ ನಂದು ಫಸ್ಟ್ ಕನ್ನಡ ಸಿನಿಮಾದಲ್ಲಿ ನನಗೆ ಅದೊಂದು ಅಪರ್ಚುನಿಟಿ ಸಿಕ್ಕಿದೆ ಸೊ ಥ್ಯಾಂಕ್ ಯು ಸೋ ಮಚ್ ಕಣ್ಣಮಚ್ಚಿ ಕಾಡೆಗೋಡೆ ಸಿನಿಮಾದಲ್ಲಿ ನನ್ನ ಪಾತ್ರದ ಹೆಸರು ಜಾನಕಿ ಅಂತ ಜಾನು ಅಂತ ಕರೀತಾರೆ ಲೈಕ್ ಒಂದು ಬೋಲ್ಡ್ ಹುಡುಗಿ ಪಾತ್ರ ಅಂತ ಹೇಳ್ಬೋದು ಸೊ ಒಂದು ಕ್ಯೂಟ್ ಲವ್ ಸ್ಟೋರಿ ಜೊತೆಗೆ ಮರ್ಡರ್ ಮಿಸ್ಟ್ರಿ ಅದೇ ಮರ್ಡರ್ ಆದ್ಮೇಲೆ ಏನೇನಾಗುತ್ತೆ ಅಂತ ನಂದು ಕ್ಯಾರೆಕ್ಟರ್ ಮತ್ತೆ ಹೀರೋ ಕ್ಯಾರೆಕ್ಟರ್ ಜೊತೆಗೆ ಸಿನಿಮಾ ಹೋಗುತ್ತೆ ಸೊ ಜಾಸ್ತಿ ರಿವೀಲ್ ಮಾಡೋಕ್ಕಾಗಲ್ಲ ನನ್ನ ಕ್ಯಾರೆಕ್ಟರ್ ಬಿಕಾಸ್ ನನ್ನ ಕ್ಯಾರೆಕ್ಟರ್ ರಿವೀಲ್ ಮಾಡಿದರೆ ಎಲ್ಲ ಸಿನಿಮಾ ಗೊತ್ತಾಗ್ಬಿಡುತ್ತೆ ನಿಮಗೆ ಸೊ ನೀವು ಸಿನಿಮಾ ನೋಡಿ గొట్టగత అదే అదమలేని అంత నీవే ఫైర్ మార్చరా అదే ఇంపార్టెంట్ అదే ఇంపార్టెంట్ సీ ఆ సీన్ చూడవేకద మీరు సినిమా చూడవేకు ఎదరూ సినిమా చూడవేకు థియేటర్ గే హో ఓకే థాంక్యూ సంతోష్ జోష్ ఫర్ మాటడసనా ಸೆಕೆಂಡ್ ನಾನು ತುಳು ರಂಗಭೂಮಿ ಶ್ರೀಲಲಿತೆ ಅಂತ ಒಂದು ತಂಡ ಉಂಟು ಸೊ ಅದ್ರಲ್ಲಿ ಕಟೀಲ್ ದಪ್ಪೆ ಉಳ್ಳಾಲ್ತಿ ಅಂತ ಒಂದು ನಾಟಕ ಇದೆ ಅದರಲ್ಲಿ ದೇವಿ ಪಾತ್ರ ಕಟೀಲ್ ಅಮ್ಮನ್ ಪಾತ್ರ ನಾನ್ ಪ್ಲೇ ಮಾಡ್ತಿದ್ದೇನೆ ಸೊ ಹಾಗೆ ಹೌದಾ ಲಯನ್ ಕಿಶೋಡಿ ಶೆಟ್ಟಿ ಸರ್ ಇದು ಟೀಮ್ ಇನ್ನು ನಮ್ಮ ಸಂಗೀತ ನಿರ್ದೇಶಕರು ಬೇಸಿಕಲಿ ಮ್ಯೂಸಿಷಿಯನ್ ಗಿಟಾರಿಸ್ಟ್ ಇವರು ಸೊ ಹಲವಾರು ಫಿಲ್ಮ್ ಸಾಂಗ್ಸ್ ರೆಕಾರ್ಡಿಂಗ್ ಅಲ್ಲೆಲ್ಲ ಅವರು ಡ್ರಮ್ಸ್ ಮತ್ತೆ ಗಿಟಾರ್ ನ ಪ್ಲೇ ಮಾಡಿದ್ದಾರೆ ಇವರು ಮೊದಲ ಸಿನಿಮಾ ಸೊ ಹಾಗಾಗಿ ಫಸ್ಟ್ ನಮ್ಮ ಚಿತ್ರದ ಸಾಂಗ್ ನಾಗ ನೀವೇನ್ ನೋಡಿದ್ರಿ ಲವ್ ಟ್ರ್ಯಾಕ್ ಸ್ಟಾರ್ಟಿಂಗ್ ಅಲ್ಲಿ ಅದನ್ನ ಕಂಪೋಸ್ ಮಾಡಿರುವಂತ ಸಂತೋಷ್ ಜೋಶ್ ಮಾತಾಡ್ತಾರೆ ಎಲ್ಲರೂ ನಮಸ್ಕಾರ ಆಕ್ಚುಲಿ ಮೇಡಮ್ ಹೇಳ್ದಂಗೆ ನಾನು ಬೇಸಿಕಲಿ ಒಂದು ಗುಡ್ ಗಿಟಾರ್ ಇಷ್ಟು ಸೊ ತುಂಬ ಮೂವೀಸ್ಗೆ ಗಿಟಾರ್ ಪ್ಲೇ ಮಾಡ್ತಾ ಬರ್ತಿದ್ದೆ ಅಂದರೆ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ ಅಂದರೆ ಯೂಶ್ವಲಿ ಮ್ಯೂಸಿಕ್ ಡೈರೆಕ್ಟರ್ಸು ಬೆಳಗ್ಗೆ ಬರ್ತಾರೆ ಮ್ಯೂಸಿಕ್ ಮಾಡ್ತಾ ಇದ್ದಾರೆ ಅಂತ ಆದರೆ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಮಾಡೋರು ಯಾರೂ ಹೈಲೈಟ್ ಆಗೋಲ್ಲ ಆ್ಯಕ್ಚುಲಿ ಸೊ ಫಸ್ಟ್ ಟೈಮ್ ಬಂದ್ಬಿಟ್ಟು ನಾನು ಕಣ್ಣಾಮುಚ್ಚೆ ಕಾಡೆಗುಡೆ ಮೂವಿಗೆ ಬಂದ್ಬಿಟ್ಟು ಕಂಪೋಸ್ ಏನು ಸಾಂಗ್ ಕಂಪೋಸ್ ಮಾಡಿದ್ದೀನಿ ಸೊ ಚಾನ್ಸ್ ಇವರು ನಮ್ಮ ಡೈರೆಕ್ಟ್ರ ಸರ್ ಕಾಲ್ ಮಾಡಿ ಫಸ್ಟ್ ಹೇಳಿದಾಗ ಫುಲ್ ಖುಷಿ ಆಗೋದು ನನಗೆ ಏನಂದರೆ ರಾಘವೇಂದ್ರ ರಾಜ್ಕುಮಾರ್ ಸರ್ ಮೂವಿ ಅಂತ ಯಾರಿಗಿಷ್ಟ ಆಗಲ್ಲ ಹೇಳಿ ಸೊ ಅಲ್ಲಿ ಇಂಟ್ರೆಸ್ಟ್ ತೋರಿಸಿ ಅಲ್ಲಿಂದ ಎಲ್ಲ ಚೆನ್ನಾಗಾಯಿತು ಮತ್ತು ರೆಕಾರ್ಡಿಂಗ್ ಸೆಷನ್ಸು ಅಷ್ಟೇ ವಾಸಿಕಿ ಸರ್ ವೈಭವ್ ಹಿಂಗೆ ಗೊತ್ತಿದೆ ಎಲ್ಲ ಎಲ್ಲ ಚೆನ್ನಾಗಿತ್ತು ಮೂವಿ ಚೆನ್ನಾಗಿದೆ ಮೂವಿ ಮತ್ತು ಲವ್ ಸ್ಟೋರಿ ಇದೆ ಎಲ್ಲ ಚೆನ್ನಾಗಿತ್ತು ಆಕ್ಚುಲಿ ನಾನು ಫಸ್ಟ್ ಟೈಮ್ ಮೀಡಿಯಾ ಮುಂದೆ ನನಗೆ ಗೊತ್ತಿಲ್ಲ ಏನ್ ಮಾತಾಡ್ಬೇಕಂತ ಕ್ವಶನ್ ಕೇಳಿದ್ರೆ ಆನ್ಸರ್ ಮಾಡ್ತೀನಿ ಒಟ್ಟು ಈ ಮೂವಿಗೆ ಒಂದು ಸಾಂಗ್ ಮಾಡಿದ್ದೀನಿ ಆಕ್ಚುಲಿ ಸ್ವಲ್ಪ ಕಡೆ ಬಿ ಜಿ ಎಮ್ಸ್ ಮಾಡಿದ್ದೀನಿ ಒಂದ್ ಸ್ವಲ್ಪ ಥೀಮ್ ಮ್ಯೂಸಿಕ್ಸ್ ಗಳು ಘೋಷ್ ವರ್ಕರ್ ಆಗಿ ತುಂಬ ಮೂವೀಸ್ ಮಾಡಿದ್ದೀನಿ ಅಂದ್ರೆ ಫಸ್ಟ್ ಟೈಮ್ ಬಂದ್ಬಿಟ್ಟು ನಾನೇ ಮ್ಯೂಸಿಕ್ ಡೈರೆಕ್ಟರ್ ಅಂತ ಫಸ್ಟ್ ಟೈಮ್ ಆಚೆ ಬರ್ತಾ ಓಕೆ ಸರ್ ಆಲ್ ದಿ ಬೆಸ್ಟ್ ನಿಮಗೆ ಈಗ ನಮ್ಮ ಸಚಿತ್ ಫಿಲಂ ಡಿಸ್ಟ್ರಿಬ್ಯೂಟರು ಸರ್ ವೆಂಕಟ್ ಸರ್ ಎಲ್ರಿಗೂ ನಮಸ್ಕಾರ ಮೋಕ್ಷಣ ನಿಮ್ ಕ್ವಶನ್ಗೆ ಇಬ್ಬರಿಗೂ ನಾನು ಫಸ್ಟ್ ಆನ್ಸರ್ ಹೇಳ್ಬಿಡ್ತೀನಿ ಇದು ಕ್ರೈಮ್ ಥ್ರಿಲ್ಲರ್ ಸಿನಿಮಾ ನೀವು ಒಬ್ಬೊಬ್ರು ಕ್ಯಾರೆಕ್ಟರ್ ಕೇಳ್ಕೊಂಡ್ಬಂದ್ರೆ ಸಿನಿಮಾ ಓದಾಬಿಡುತ್ತಿಲ್ಲಿ ಸಿನಿಮಾ ತೋರಿಸ್ಬೇಕು ನಾವು ಇಲ್ಲೇ ಹೇಳ್ಬೇಕಾ ಖರ್ಚೆ ಆಯ್ತಣ ಇನ್ನೊಂದ್ಸಲಿ ಮಾಡಿಸ್ಕೊಂಡ ಆಯ್ತಲ್ಲ ಜನ್ವರಿ ತಿಂಗಳಲ್ಲಿ ಅಂದ್ರೆ ಕಮ್ಮಿಂಗ್ ಮಂತ್ ಅಲ್ಲಿ ರಿಲೀಸ್ ಮಾಡ್ತಾ ಇದೀವಿ ಡೆಂಟಿಟಿವ್ ಡೇಟ್ ಕೂಡ ಇನ್ನೂ ಫಿಕ್ಸ್ ಆಗಿಲ್ಲ ಒಂದು ಮಂಡರು ಮಿಸ್ಟ್ರಿ ಮತ್ತೆ ಕ್ರೈಮ್ ಥ್ರಿಲ್ಲರ್ ಇರುವಂತಹ ಒಂದು ಸಿನಿಮಾ ಅದ್ಭುತವಾಗಿ ಬಂದಿದೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ತುಂಬಾ ಚೆನ್ನಾಗಿ ಬಂದಿದೆ ಮ್ಯೂಸಿಕ್ ಕೂಡ ಚೆನ್ನಾಗಿ ಮಾಡಿದ್ದಾರೆ ಆಮೇಲೆ ಕಂಪ್ಲೀಟ್ ಟೀಮ್ ಎಫರ್ಟ್ ಕಾಣಿಸುತ್ತೆ ಸಿನಿಮಾದಲ್ಲಿ ನಾವು ಸಿನಿಮಾ ಲೈನ್ ಅಪ್ ತುಂಬಾ ಚೆನ್ನಾಗಿ ಬಂದಿರೋದ್ರಿಂದ ರಾಘಣ್ಣ ಸರ್ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿರಿ ಅದರಲ್ಲಿ ತುಂಬ ಮೇಜರ್ ಕ್ಯಾರೆಕ್ಟರ್ ಇರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ ಜನವರಿಯಲ್ಲಿ ಡೇಟ್ ಇನ್ನೊಂದು ನಿಮ್ ಜೊತೆ ಹಂಚ್ಕೊಳ್ಳೋದು ಪ್ಲಾನಿಂಗ್ ಇದೆ ಸದ್ಯದಲ್ಲೇ ಡೇಟ್ ಹೇಳ್ತೀವಿ ಒಂದು ಅರವತ್ತರಿಂದ ಎಪ್ಪತ್ತು ಸಿನಿಮಾ ರಿಲೀಸ್ ಮಾಡುವಂತ ಪ್ಲಾನ್ ಇದೆ ಇಂಟರ್ ಕರ್ನಾಟಕ ರಿಲೀಸ್ ಮಾಡ್ತಾ ಇದೀವಿ ಥ್ಯಾಂಕ್ ಯು ಹಾ ಸರ್ ಹಾ ಸರ್ ಸರ್ ಸಪೋರ್ಟ್ ನಾಟ್ ಇನ್ ದ ಸೆನ್ಸ್ ಫೈನಾನ್ಸಿಯಲಿ ಸಪೋರ್ಟ್ ಅಂತ ಏನಿಲ್ಲ ಮೋರಲ್ ಸಪೋರ್ಟ್ ಅಂದೆ ಕಂಪ್ಲೀಟ್ಲಿ ಅವರೇ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದಾರೆ ಬಟ್ ಅದಕ್ಕೆ ಬೇಕಾದಂತ ಸಪೋರ್ಟ್ ನನ್ನ ಕಡೆ ಇಲ್ಲ ಸರ್ ಈಗ ಡಿಸ್ಟ್ರಿಬ್ಯೂಟರ್ ಸಪೋರ್ಟ್ ಮಾಡ್ಬೇಕಂದ್ರೆ ಪ್ರತಿಯೊಂದು ಹಂತದಲ್ಲೂ ನಾವು ಇದ್ರನೇ ಸರ್ ಸಿನಿಮಾ ಆಗುತ್ತೆ ಜನರಲ್ ಆಗಿ ನಾವು ನಾವು ನಮ್ಮ ಬಿಸಿನಲ್ಲಿ ಸಿನಿಮಾಗೆ ಟೈಮ್ ಕೊಡಕ್ ಆಗಲ್ಲ ಬಟ್ ನಾವು ಕಂಪ್ಲೀಟ್ ಟೈಮ್ ಕೊಟ್ಟು ಸಿನ್ಮಾಗೆ ಎಫರ್ಟ್ ಹಾಕಿ ಮಾಡ್ತಿದ್ವಿ ಹಾ ನೋಡಿದ್ದೀನಿ ಸರ್ ಇಲ್ಲ ಸರ್ ಇದು ಕನ್ನಡಕ್ಕೆ ಮಾತ್ರ ಯಾಕಂದ್ರೆ ತುಳುಗೆ ಅವ್ರು ಅವಾಗಲೇ ಹೇಳಿದ್ರು ಡೈರೆಕ್ಟರ್ ಅಲ್ಲಿ ಕಾಮಿಡಿ ಜಾಸ್ತಿ ನೋಡ್ತಾರೆ ಸರ್ ಇದು ಕಾಮಿಡಿ ಬಿತ್ತು ತ್ರಿಲರ್ ಇರೋದ್ರಿಂದ ಅಲ್ಲಿ ಜನ ತಗೊಳೋದು ಕಷ್ಟ ಸರ್ ಬಟ್ ಇದೇ ಕನ್ನಡವೂ ಅಲ್ಲಿ ತೊಳುವರ್ಗು ಕನ್ನಡವೂ ಲೈವ್ಲಿ ಇರೋದ್ರಿಂದ ಅವ್ರಿಗೆ ಇದ್ದರೆ ಅಂತ ಕಷ್ಟ ಆಗಲ್ಲ ಸರ್ ಅವ್ರಿಗೆ ತೊಗೊಳ್ಳೋದಕ್ಕೆ ಸೊ ಹಾಗಾಗಿ ಆರ್ಟಿಸ್ಟ್ಗಳು ಅಲ್ಲಿರೋದ್ರಿಂದ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಸರ್ ಮಂಗಳೂರು ಸೈಡೋದು ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಮತ್ತು ಥ್ರಿಲ್ಲರ್ ಇರೋದ್ರಿಂದ ಆಲ್ ಓವರ್ ಕರ್ನಾಟಕ ಕೈ ಸಮಸ್ಯೆ ಇಲ್ಲ ಸರ್ ಸಿನಿಮಾ ಚೆನ್ನಾಗಿದೆ ಥ್ಯಾಂಕ್ ಯು ಥ್ಯಾಂಕ್ ಯು ಇನ್ನು ನಮ್ಮ ಸಿನಿಮಾದ ಎಡಿಟರ್ ಅಲೆಕ್ಸ್ ಹೆನ್ಸನ್ ಅವರು ಇಪ್ಪತ್ತೈದು ಸಿನಿಮಾಗಳನ್ನ ಕನ್ನಡದಲ್ಲಿ ಎಡಿಟರ್ ಆಗಿ ಕೆಲಸ ಮಾಡಿದ್ದಾರೆ ಐದು ಸಿನಿಮಾಗಳಲ್ಲಿ ತಮಿಳಲ್ಲಿ ಹಾಗೂ ಕನ್ನಡದ ಸಿನಿಮಾಗಳನ್ನ ಹೆಸರಿಸಬೇಕಂದ್ರೆ ಹ್ಯಾಪಿ ಮ್ಯಾರಿಡ್ ಲೈಫ್ ಬ್ರೇಕ್ ಫೇಲ್ಯೂರ್ ಸಿ ವೈಝಡ್ ಏಟ್ ಜೀರೋ ಫೈವ್ ಫೈವ್ ಹಾಗೆ ತಮಿಳ್ನಲ್ಲಿ ಕಿಶೋರ್ ಸರ್ ಅವರ ಕದವು ಸೇರಿದಂತೆ ಅನೇಕ ಸಿನಿಮಾಗಳನ್ನ ಕೂಡ ಎಡಿಟ್ ಮಾಡಿದ್ದಾರೆ ಸೊ ಅಲೆಕ್ಸ್ ಎಲ್ಲರಿಗೂ ನಮಸ್ಕಾರ ನಾನು ಸೊ ಈ ಒಂದು ಅವಶ್ಯ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಪ್ರೊಡ್ಯೂಸರ್ ಸರ್ಗೆ ಮತ್ತು ಡೈರೆಕ್ಟರ್ ಸರ್ಗೆ ತುಂಬ ಧನ್ಯವಾದಗಳು ಮತ್ತು ನಮ್ಮ ಕೆಲಸ ನಾವು ಮಾಡಿದ್ದೀವಿ ಈ ಮೂವಿಯಲ್ಲಿ ಆಡಿಯನ್ಸ್ ಹೆಂಗೆ ತಗೋತಾರೆ ಅಂತ ನೋಡೋಣ ಸರ್ ಇದು ಆಲ್ಮೋಸ್ಟ್ ನಮ್ಮ ಸಿಕ್ಸ್ ಮಂತ್ಸ್ ಆಗಿದೆ ಸರ್ ಮೂವಿ ಒನ್ ಅವರ್ ಫಿಫ್ಟಿ ತ್ರೀ ಮಿನಿಟ್ ಫಿಫ್ಟಿ ತ್ರೀ ಮಿನಿಟ್ಸ್ ಫಿಫ್ಟಿ ಫೈನಲ್ ಸರ್

ಮೂವಿ ಕ್ಯಾರಿಯರ್ ಆಗಿದೆ ಅಷ್ಟೊಂದು ಡ್ಯೂರೇಷನ್ ಕೇಳುತ್ತೆ ಈ ಮೂವಿ ಇಟ್ಸ್ ಅ ಸಸ್ಪೆನ್ಸ್ ಥ್ರಿಲ್ಲರ್ ಇಟ್ ಹ್ಯಾಸ್ ಲಾಟ್ಸ್ ಆಫ್ ಇನ್ ಸ್ಟೋರಿ ಇನ್ ಇಟ್ ಆ್ಯಕ್ಚುಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ನಮ್ಮ ಒಂದು ಕೆಲಸ ನಾವು ಕರೆಕ್ಟಾಗಿ ಮಾಡಿದ್ದೀವಿ ಅನ್ಸುತ್ತೆ ನೀವು ನೋಡಿ ಓಕೆ ವರ್ಕ್ ಮಾಡ್ತಾ ಚೆನ್ನಾಗಿತ್ತು ಸರ್ ಸ್ಟೋರಿ ಇದ್ದಾಗ ಕಷ್ಟ ಅನ್ಸಲ್ಲ ಸ್ಟೋರಿ ಇದ್ದಾಗ ಎಡಿಟ್ ಮಾಡೋದು ಲೈಕ್ ಐ ವಿಲ್ ಬಿ ಫನ್ ಟು ವರ್ಕ್ ಥ್ಯಾಂಕ್ ಯು ಸೊ ಫೈನಲಿ ನಾವು ಸಿನಿಮಾನ ಸ್ಟಾರ್ಟ್ ಮಾಡ್ಬೇಕಂದ್ರೆ ಅಥವಾ ಜನರಿಗೆ ತಲುಪಿಸ್ಬೇಕಂದ್ರೆ ಫಸ್ಟ್ ಸೋಷಿಯಲ್ ಮೀಡಿಯಾ ಅಂತ ಹಿಡಿದು ಎಲ್ಲ ಕಡೆ ನಮ್ಮ ಪೋಸ್ಟರ್ಸ್ ಅನ್ನ ನಾವು ಬಿಡ್ತೀವಿ ಸೊ ಪೋಸ್ಟರ್ಸ್ ಡಿಸೈನರ್ ಯಾವಾಗಲೂ ಹಿಂದೆ ಉಳಿದು ಬಿಡ್ತಾರೆ ಆದ್ರೆ ಈಗ ನಮ್ಮ ಪೋಸ್ಟರ್ ಅನ್ನ ಕ್ರಿಯೇಟ್ ಮಾಡಿರುವಂತ ನಂದಕುಮಾರ್ ಅವರು ಡಿಸೈನರ್ ಇಲ್ಲಿದ್ದಾರೆ ಎಲ್ಲರಿಗೂ ನಮಸ್ಕಾರ ಸೊ ಅದರಲ್ಲಿ ನಾನು ಫಸ್ಟ್ ಟೈಮ್ ಗಾರ್ ಬಾಯ ಕೊಡಿ ಮಾತಾಡಿ ಸೊ ಪೋಸ್ಟರ್ ಡಿಸೈನ್ ಮಾಡಿದ್ದೀನಿ ಕಣ್ಣಮುಚ್ಚ ಗಾಡಿ ಒಡೆ ತ್ಯಾಂಕ್ ಯು ಸರ್ ಪ್ರೊಟ್ಯೂಜರ್ ಆ್ಯಂಡ್ ಡೈರೆಕ್ಟರ್ ಸರ್ ಸೊ ನನಗೆ ಅವಕಾಶ ಪಟ್ಟಿದ್ದಕ್ಕೆ ತುಂಬ ತ್ಯಾಂಕ್ಸ್ ಇಷ್ಟ ಇಷ್ಟ ಎಲ್ರಿಗೂ ನಮಸ್ತೆ ಮೊದಲಿಗೆ ಮಾಧ್ಯಮ ಮಿತ್ರರಿಗೆ ಒಂದು ಹೊಸ ತಂಡಕ್ಕೆ ಒಂದು ಸ್ಫೂರ್ತಿ ಕೊಡೋಕ್ಕೆ ಬಂದಿದ್ದೀರಿ ಆ್ಯಕ್ಚುಲಿ ನನಗೆ ನಮ್ಮ ವೆಂಕಟಗೌಡ್ರವರ ಸ್ಟುಡಿಯೋದಲ್ಲಿ ಪರಿಚಯ ಆಗಿದ್ದು ನಿರ್ಮಾಪಕರು ಪ್ರಶಾಂತ್ ನಾಯಕರವರು ಅವ್ರ ಮುಂದಿನ ಚಿತ್ರಕ್ಕೆ ಒಂದು ಮಾತುಕತೆಗೆ ಅಂತ ಕರೆದಾಗ ಅಲ್ಲಿ ಟೀ ಕುಡಿತಾ ಪರಿಚಯ ಆಗಿದ್ದು ಈ ರೀತಿ ಹಿಂಗಿದೆ ಸರ್ ಬನ್ನಿ ಅಂತಂದ್ರು ಚೂರು ಲೇಟ್ ಆಯ್ತು ಕ್ಷಮೆ ಇರಲಿ ಯಾಕಂದ್ರೆ ಇನ್ನೂ ನಾನು ನೋಡಿಲ್ಲ ಟ್ರೈಲರು ಸಾಂಗು ಬಟ್ ಯಾವತ್ತು ಒಂದು ಹೊಸ ತಂಡಕ್ಕೆ ನಮ್ಮ ನಾನು ಕೂಡ ಸಿನಿಮಾ ಕರ್ಮಿಯಾಗಿ ಹೊಸ ತಂಡಕ್ಕೆ ಯಾವತ್ತೂ ಬೆಂಬಲವಾಗಿರ್ತೀನಿ ವಿಶೇಷ ಹೇಳ್ತೀನಿ ಇದು ಒಂದೇ ಅಲ್ಲ ಪ್ರತಿ ಸಿನಿಮಾ ಯಾರೇ ಆಗಲಿ ಒಂದು ಸಪೋರ್ಟ್ ಮಾಡೋದು ನನ್ನ ಕರ್ತವ್ಯ ಸಿನಿಮಾದವನಾಗಿ ಹಾಗಾಗಿ ಒಂದು ಒಳ್ಳೆ ಕನ್ಸ್ ಕಟ್ಕೊಂಡು ಬಂದಿದ್ದಾರೆ ಇನ್ನೂ ಖುಷಿಯಾಗಿದ್ದು ಅಂದರೆ ಎಷ್ಟೋ ಕಡೆ ಈ ಎಲೆಮರೆಕಾಯಿ ಅಂತ ಇರ್ತಾರೆ ಪೋಸ್ಟರ್ ಡಿಸೈನರ್ಸು ಆಮೇಲೆ ಇನ್ನೂ ಬಹಳಷ್ಟು ಡಿ ಟಿ ಎಸ್ ಇಂಜಿನಿಯರ್ಸು ಸೌಂಡ್ ಎಫೆಕ್ಟ್ಸ್ ಮಾಡೋರು ಅವರೆಲ್ಲ ಕಾಣೋದೇ ಇಲ್ಲ ಆಮೇಲೆ ಒಂದು ಪೋಸ್ಟರಲ್ಲೇ ಒಂದು ಕತೆ ಹೇಳೋ ರೀತಿ ಇರುತ್ತೆ ಆಮೇಲೆ ಅಟ್ರಾಕ್ಷನು ಒಂದು ಸಿನಿಮಾಗೆ ಬರಬೇಕು ಅನ್ನೋದಕ್ಕೆ ಒಂದು ಬೆಸ್ಟ್ ಇನ್ವಿಟೇಷನು ಒಂದು ಪೋಸ್ಟರ್ ಆಗಿರುತ್ತೆ ಒಂದು ಸಾಂಗ್ಸ್ ಇರುತ್ತೆ ಆ ರೀತಿ ಡಿಸೈನರ್ನ ಕೂಡ ಈ ವೇದಿಕೆ ಮೇಲೆ ಪರಿಚಯ ಮಾಡಿಸೋದಕ್ಕೆ ನಿಜವಾಗ್ಲೂ ಈ ಚಿತ್ರತಂಡಕ್ಕೆ ಒಂದು ಒಳ್ಳೆಯ ರೀತಿ ನೀವು ಟೀಮ್ನ ಬಿಡ್ ಮಾಡಿದ್ದೀರಿ ಅಂತ ಗೊತ್ತಾಗುತ್ತೆ ಸರಿ ತಪ್ಪು ಅನ್ನೋದು ಸೆಕೆಂಡ್ರಿ ಇರುತ್ತೆ ಬಟ್ ನಾವು ಏನು ಕೆಲಸ ಮಾಡ್ತೀವಿ ಅದು ಪ್ರಾಮಾಣಿಕವಾಗಿ ಮಾಡಿದ್ರೆ ಒಳ್ಳೇದಾಗುತ್ತೆ ಡೈರೆಕ್ಟ್ರದು ಎರಡನೇ ಸಿನಿಮಾ ಎರಡನೇ ಸಿನಿಮಾ ಬಟ್ ಸ್ವಲ್ಪ ನರ್ವಸಲ್ಲಿ ಮಾತಾಡ್ತಾರೆ ತೊಂದರೆ ಇಲ್ಲ ಆಗ್ತಾ ಆಗ್ತಾ ಹೋಗ್ತಾ ಆಮೇಲೆ ಎಕ್ಸ್ಪೀರಿಯನ್ಸ್ ಆಗ್ತಾ ಸರಿ ಹೋಗ್ತಾರೆ ಆ್ಯಕ್ಚುಲಿ ನಾನು ಇವ್ನ ಸ್ಟುಡಿಯೋದಲ್ಲಿ ಮೀಟ್ ಮಾಡೋಕ್ಕೆ ನೋಡಿದಾಗ ಆ್ಯಕ್ಚುಲಿ ಇವರೇ ಹೀರೋ ಅಂದ್ಕೊಂಡಿದ್ದೆ ನಾನು ಆಮೇಲೆ ಪ್ರೊಡ್ಯೂಸರ್ ಅಂತ ಬಟ್ ಒಳ್ಳೆ ಡಿಸಿಷನು ಯಾಕಂದರೆ ಕಲೆ ಅಂತ ಅಂತ ಬಂದಾಗ ಕೆಲವರು ನಾನು ಡೈರೆಕ್ಟಾಗಿ ಸ್ಟ್ರೈಟ್ ಹೀರೋ ಆಗಿಬಿಡ್ಬೇಕು ಸರ್ ಅಂತ ಹೇಳ್ತಾರೆ ಅಂಥದ್ರಲ್ಲಿ ಯಾವುದೇ ಪಾತ್ರ ಇದ್ದರೂ ಮಾಡ್ತೀನಿ ಅಂತಾರೆ ಅದು ವೆಲ್ಕಮ್ ಎಲ್ರಿಗೂ ಒಳ್ಳೆಯದಾಗಲಿ ಇಡೀ ತಂಡೆಗೆ ಆಮೇಲೆ ನ್ಯೂ ಕಬ್ಬರ್ ಮ್ಯೂಸಿಕ್ ಡೈರೆಕ್ಟ್ರಿಗೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ ಎಲ್ಲ ಪಾತ್ರ ಮಾಡಿರೋ ಒಳ್ಳೇದಾಗ್ಲಿ ಆಲ್ ದಿ ಬೆಸ್ಟ್ ಜೈ ಹಿಂದ್ ಜೈ ಕರ್ನಾಟಕ